ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಬಿಇಒ ಕಚೇರಿಯಲ್ಲಿ ಚಿಂತನಾ ಮಂಥನ, ವರ್ಗಾವಣೆಗೊಂಡ ಅನುಷ್ಠಾನಾಧಿಕಾರಿಗಳಿಗೆ ಸನ್ಮಾನ. ಬೆಂಕಟವಳ್ಳಿಯಲ್ಲಿ ಸ್ಮೃತಿ ಸಂಜೆ ಕಾರ್ಯಕ್ರಮ, ನಮನ. ವೃತ್ತಿ ಬದುಕಿನಲ್ಲಿ ತಮ್ಮ ಕಾಯಕ ಶ್ರೇಷ್ಠತೆಯನ್ನು ಹೆಚ್ಚಿಸಿಕೊಳ್ಳಬೇಕು ಎಂದು ಬಿಇಒ ಪರಶುರಾಮಪ್ಪ ಹೇಳಿದರು. ಇಲ್ಲಿನ ಬಿಇಒ ಕಚೇರಿಯಲ್ಲಿ ಆಯೋಜಿಸಿದ್ದ ಶೈಕ್ಷಣಿಕ ಚಿಂತನಾ ಮಂಥನ ಕಾರ್ಯಕ್ರಮದಲ್ಲಿ ಇಲಾಖೆಯಲ್ಲಿ ಕೆಲಸ ಮಾಡಿ ವರ್ಗಾವಣೆಗೊಂಡ ಅನುಷ್ಠಾನಾಧಿಕಾರಿಗಳಿಗೆ ಸನ್ಮಾನಿಸಿ ಅವರು ಮಾತನಾಡಿದರು. ವೃತ್ತಿ ಜೀವನದಲ್ಲಿ ಬದ್ಧತೆ ಬೆಳೆಸಿಕೊಳ್ಳಬೇಕು, ಜೊತೆಗೆ ತಮ್ಮ ಜವಾಬ್ದಾರಿಯನ್ನು ಪ್ರಾಮಾಣಿಕತೆಯಿಂದ ನಿರ್ವಹಿಸಿಕೊಂಡು ಹೋಗುವಂತಹ ಮನಸ್ಸು ಬೆಳೆಸಿಕೊಳ್ಳಬೇಕು ಎಂದು ಹೇಳಿದರು. ಪ್ರೌಢಶಾಲಾ ಮುಖ್ಯ ಶಿಕ್ಷಕ ಸಂಘದ ಅಧ್ಯಕ್ಷ ಮಹಾಬಲೇಶ್ವರ, ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷ ಮಾಲತೇಶಪ್ಪ, ಸಮನ್ವಯಾಧಿಕಾರಿ ಡಾಕ್ಟರ್ ಅನ್ನಪೂರ್ಣ, ಕಚೇರಿಯ ವ್ಯವಸ್ಥಾಪಕ ಲಿಂಗರಾಜು, ನಿವೃತ್ತ ಟಿಪಿಇಒ ಗುರುರಾಜ್, ಟಿಪಿಇಒ ರಮೇಶ್, ಶಿಕ್ಷಣ ಸಂಯೋಜಕ VT Swami, Premakumari, Lakshman Nayak, Prabhu, Jagannath K, Manjappa, Victoria, Nandish, doctor Shankar Shastri, Palakshappa, Dinesh, Bhanuprakash ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ನಿರ್ಗಮಿತ ಅನುಷ್ಠಾನಾಧಿಕಾರಿಗಳಾದ ಪ್ರಸನ್ನ, ಶೇಖರಪ್ಪ, ಚಂದ್ರಪ್ಪ, ಉಮೇಶ್, ಯುವರಾಜ್, ಸಂತೋಷ್, ನಾಗರಾಜ್, ಶಾಂತಕುಮಾರಿ, ರಮೇಶ್, ಜಾವೀದ್ ಅವರನ್ನು ಸನ್ಮಾನಿಸಿ ಬೀಳ್ಕೊಡಲಾಯಿತು. ತಾಳಮದ್ದಲೆಯ ಅರ್ಥಧಾರಿಯಾಗಿ ತಾವು ಗುರುತಿಸಿಕೊಂಡಿರುವುದು ಮಾತ್ರವಲ್ಲದೆ ಮುಂದಿನ ಪೀಳಿಗೆಗೂ ಅದರ ಆಸಕ್ತಿ ಮೂಡಿಸುವಲ್ಲಿ ಬೆಂಕಟವಳ್ಳಿ ದಿವಂಗತ ಸುಬ್ರಾಯರು ಯಶಸ್ವಿಯಾಗಿದ್ದರು ಎಂದು ಯುವ ಅರ್ಥಧಾರಿ ಪ್ರತೀಕ್ ಬೆಂಕಟವಳ್ಳಿ ಅಭಿಪ್ರಾಯಪಟ್ಟರು. ಬೆಂಕಟವಳ್ಳಿಯಲ್ಲಿ ಏರ್ಪಡಿಸಿದ್ದ ಸಾಶಿ ಸುಬ್ರಾಯ ಸ್ಮರಣಾರ್ಥ ಸ್ಮೃತಿ ಸಂಜೆ ಕಾರ್ಯಕ್ರಮ ಉದ್ದೇಶಿಸಿ ಅವರು ಮಾತನಾಡಿದರು. ಯಾವುದೇ ಆಸಕ್ತಿಗೂ ಮೂಲ ಪ್ರೇರಣೆಯೊಂದು ಬೇಕು. ಅದನ್ನು ಕೊಡುವ ಮತ್ತು ಅಂತಹ ಕಾರ್ಯಗಳ ಮೂಲಕ ಮುಂದಿನ ತಲೆಮಾರಿಗೂ ಉತ್ತೇಜನ ಕೊಡುವ ಕಾರ್ಯದಲ್ಲಿ ನಮ್ಮ ಪೂರ್ವಜರಿಗೆ ಆಸಕ್ತಿ ಇದ್ದ ಕಾರಣವೇ ಇಂದು ಎಲ್ಲ ತರದ ಕಲೆಗಳು ಜೀವಂತಿಕೆ ಕಂಡುಕೊಂಡಿದೆ ಎಂದು ಹೇಳಿದರು. ನಂತರ ಸ್ಮರಣೆಯ ಪ್ರಯುಕ್ತ ಸತ್ವ ಸಂಗ್ರಾಮ ತಾಳಮದ್ದಲೆ ನಡೆಯಿತು. ಭಾರ್ಗವ ಮಂಜುನಾಥ್ ಹಿಮ್ಮೇಳದಲ್ಲಿ ಹಾಗೂ VK Sridhar, Prashant, Prateek ಅರ್ಥಧಾರಿಗಳಾಗಿದ್ದರು. ನಮಸ್ಕಾರ.